ಈ ಒಂದು ಗ್ಯಾಸ್ಟ್ರೈಟಿಸ್ ಅನ್ನ, ಹೆಚ್ಚಾದಂತ ಎಸಿಡಿಟಿಯನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಏನ್ ಮಾಡ್ಬೋದು, ಟ್ರಿಪಲ್ ಥೆರಪಿ ಅಂದ್ರೆ ಏನು, ಇದಕ್ಕೆ ಮೂಲ ಕಾರಣ ಎಚ್ ಪೈಲೋರಿ ಅನ್ನುವಂತ ಕೆಟ್ಟ ಬ್ಯಾಕ್ಟೀರಿಯಾ. ಎಲ್ರಿಗೂ ನಮಸ್ಕಾರ, ನಾನು doctor Venkataramana Hegde, Veda wellness centre, Nisarga Mane, Sirsi. Bhavana ಅವರ ಕಾರ್ಯಕ್ರಮಕ್ಕೆ ಸ್ವಾಗತ.
Thank
ಸೊ ಇವತ್ತಿನ ಸಂಚಿಕೆಯಲ್ಲಿ ಈ ಒಂದು ಎಸಿಡಿಟಿಯನ್ನು ಕಡಿಮೆ ಮಾಡ್ಕೊಳ್ಳುವಂತ, ಹೆಚ್ಚಾದಂತ ಎಸಿಡಿಟಿಯನ್ನು ಕಡಿಮೆ ಮಾಡ್ಕೊಳ್ಳುವಂತ ಉಪಾಯವನ್ನು ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಫ್ರೀ ಆನ್ಲೈನ್ ಕನ್ಸಲ್ಟೇಷನ್ಗೆ ಕೆಳಗೆ ಬರ್ತಾ ಇರುವಂತ ನಂಬರಿಗೆ ಕರೆ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಅನ್ನುವಂತ ವಿನಂತಿಯನ್ನ ಮಾಡ್ತಾ, ಡಾಕ್ಟರ್ ಗ್ಯಾಸ್ಟ್ರಿಕ್ ಸೊ ಹೆಚ್ಚಾದಂತ ಎಸಿಡಿಟಿ ಸೊ ಇದನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಮನೆಯಲ್ಲೇ ಮಾಡುವಂತ ಉಪಾಯಗಳನ್ನು ತಿಳಿಸ್ಕೊಡಿ.
Ayurveda ಏನ್ ಹೇಳುತ್ತೆ ಅಂದ್ರೆ ಎಲ್ಲಾ ರೋಗಕ್ಕೆ ಮೇನ್ ಕಾರಣ ನಮ್ಮ ಹೊಟ್ಟೆ. ಇನ್ನೊಂದು ತಪ್ಪು ಕಲ್ಪನೆ ಜನರು ಏನ್ ಅನ್ಕೋತಿದಾರೆ ಅಂದ್ರೆ ಈ ಮಸಾಲಾ ಐಟಮ್ ತಿನ್ನೋದ್ರಿಂದ, ಸ್ಪೈಸಿ ಐಟಮ್ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಆಸಿಡಿಟಿ ಬರುತ್ತೆ ಅಂದ್ರೆ main cause of the disease ಏನಂದ್ರೆ ಎಚ್ ಪೈಲೋರಿ ಬ್ಯಾಕ್ಟೀರಿಯಾ. ಹೊಟ್ಟೆಯಲ್ಲಿ ಎಚ್ ಪೈಲೋರಿ ಬ್ಯಾಕ್ಟೀರಿಯಾ ಜಾಸ್ತಿ ಆದ್ರೆ ಗ್ಯಾಸ್ಟ್ರಿಕ್ ಆಸಿಡಿಟಿ ಜಾಸ್ತಿ ಆಗುತ್ತೆ. ಸೊ ಹೊಟ್ಟೆಯಲ್ಲಿ ಎರಡ್ ತರದ ಬ್ಯಾಕ್ಟೀರಿಯಾ ಇದೆ, ಒಂದು ಒಳ್ಳೆ ಬ್ಯಾಕ್ಟೀರಿಯಾ, ಅದೇ ರೀತಿ ಒಂದು ಕೆಟ್ಟ ಬ್ಯಾಕ್ಟೀರಿಯಾ. ಕೆಟ್ಟ ಬ್ಯಾಕ್ಟೀರಿಯಾ ಅಂದ್ರೆ ಎಚ್ ಪೈಲೋರಿ ಬ್ಯಾಕ್ಟೀರಿಯಾ.
ಹೆಚ್ಚಾದಂತ ಎಸಿಡಿಟಿಗೆ ಮುಖ್ಯವಾದ ಕಾರಣ ಈ ಎಚ್ ಪೈಲೋರಿ ಅನ್ನುವಂತ ಕೆಟ್ಟ ಬ್ಯಾಕ್ಟೀರಿಯಾ. ಆ ಬ್ಯಾಕ್ಟೀರಿಯಾವನ್ನು ನಿರ್ಮೂಲನೆ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ಬೇಕು.
ನಮ್ಮ ಬ್ರೈನಿಗೆ ಇಂಪಾರ್ಟೆಂಟ್ ಆಗಿರೋ ಒಂದು ಹಾರ್ಮೋನ್ ಸೆರಟೋನಿನ್. ಖುಷಿ ಆಗ್ಬೇಕು, ಖುಷಿಯಾಗಿ ಇರ್ಬೇಕು ಅಂದ್ರೆ ಈ ಒಂದು ಹಾರ್ಮೋನ್ ಸೆರಾಟೋನಿನ್ ಅದು ನಮ್ಮ ಹೊಟ್ಟೆಯಲ್ಲೇ ರಿಲೀಸ್ ಆಗುತ್ತೆ. ಸೊ ಕರೆಕ್ಟ್ ಆಗಿ ನಮ್ದು ಡೈಜೆಷನ್ ಕರೆಕ್ಟ್ ಆಗ್ತಾ ಇಲ್ಲದಿದ್ರೆ ಈ ಹಾರ್ಮೋನ್ ರಿಲೀಸ್ ಆಗಲ್ಲ. ಸೊ ನಮ್ಗೆ ಖುಷಿಯಾಗಿ ಇರ್ಲಿಕ್ಕೆ, ಹ್ಯಾಪಿ ಹ್ಯಾಪಿ ಆಗಿರ್ಲಿಕ್ಕೆ ಕಷ್ಟ ಆಗುತ್ತೆ ಅಂತ. ಅದ್ರ ಜೊತೆಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ರೆ ಇಮ್ಯುನಿಟಿ ಪವರ್ ಲೋ ಆಗುತ್ತೆ, ಜೊತೆಗೆ ಗ್ಯಾಸ್ ಮತ್ತೆ ಪೈಲೋರಿ ಬ್ಯಾಕ್ಟೀರಿಯಾ ಜಾಸ್ತಿ ಆಗುತ್ತೆ ಅಂತೆ. ಈಗ ಸಿಂಪ್ಟಮ್ಸ್ ನೋಡುದಾದ್ರೆ ಹೊಟ್ಟೆ ಉಬ್ರ ಆಗುದು, ತೇಗ್ ಬರುದು, ಎದೆ ಉರಿ, ಹೊಟ್ಟೆ ನೋವು, ಅಜೀರ್ಣತೆಯ ಸಮಸ್ಯೆ, ಮಲಬದ್ಧತೆಯ ಸಮಸ್ಯೆ ಇದೆಲ್ಲ ಇರುತ್ತೆ. ಈಗ ಎರಡ್ ತರದ ಆಸಿಡಿಟಿ ಇರುತ್ತೆ, ಒಂದು ಹೈಪೋ ಆಸಿಡಿಟಿ ಜೊತೆ ಇನ್ನೊಂದು ಹೈಪರ್ ಆಸಿಡಿಟಿ ಅಂತ. ಹೈಪೋ ಆಸಿಡಿಟಿಯಲ್ಲಿ ಆಸಿಡ್ ಹೊಟ್ಟೆಯಲ್ಲಿ ಸ್ಟಮಕ್ ಆಸಿಡ್ ಕಂಟೆಂಟ್ ಕಡಿಮೆ ಇರುತ್ತೆ, ಹೈಪರ್ ಆಸಿಡಿಟಿಯಲ್ಲಿ ಜಾಸ್ತಿ ಇರುತ್ತೆ. ಸೊ ಇದನ್ನು ಫಸ್ಟ್ ಡಿಫ್ರೆನ್ಶಿಯೇಟ್ ಮಾಡಬೇಕು, ಯಾವುದು ಅವರಿಗೆ ಇದೆ ಅಂತ, ಹೈಪೋ ಇದೆಯಾ ಅಥವಾ ಹೈಪರ್ ಆಸಿಡಿಟಿ ಇದೆಯಾ ಅಂತ.
ಸೊ ಎರಡು ತರ ಆಗತ್ತೆ. ಒಂದ್ಸಲ ಆಸಿಡ್ ಸೆಕ್ರೇಷನ್ ಕಡಿಮೆ ಆದ್ರೆ ಹೈಪೋ ಎಸಿಡಿಟಿ ಆಗತ್ತೆ. ಕೆಲವರಿಗೆ ಆಸಿಡ್ ಸೆಕ್ರೇಷನ್ ಜಾಸ್ತಿ ಆಗಿ ಎಚ್ ಪೈಲೋರಿ ಇದ್ದೇ ಇರುತ್ತೆ, ಅವರಿಗೆ ಹೈಪರ್ ಎಸಿಡಿಟಿ ಆಗತ್ತೆ. ಅದನ್ನು ಡಿಫ್ರೆನ್ಶಿಯೇಟ್ ಮಾಡೋದು ಹೇಗೆ ಮೇಡಮ್?
ಇದಕ್ಕೆ ಎ ಸಿ ವಿ ಟೆಸ್ಟ್ ಅಂತ, ಆಪಲ್ ಸಿಡಾರ್ ವಿನೆಗರ್ ಟೆಸ್ಟ್ ಅಂತ.
ಸೊ ಆಪಲ್ ಸಿಡರ್ ವಿನೆಗರ್ ಅನ್ನುವಂತಹ ಲಿಕ್ವಿಡ್ ನಿಮಗೆ ಮೆಡಿಕಲ್ ಶಾಪ್ಗಳಲ್ಲಿ ಸಿಗತ್ತೆ.
ಒಂದು ಸ್ಪೂನ್ ಒಂದು ಗ್ಲಾಸ್ ನೀರಿಗೆ ಹಾಕಿ ಹತ್ತು ನಿಮಿಷ ಮುಂಚೆ, ಊಟಕ್ಕಿಂತ ಮುಂಚೆ ನಾವು ಕುಡಿಬೇಕು. ಕುಡ್ದಾದ್ಮೇಲೆ ಅವ್ರು ಕಂಪ್ಲೀಟ್ ಆಗಿ ಕೂಲ್ ಆಗಿ ಏನ್ ಕಂಫರ್ಟ್ ಆಗಿ ಇದ್ದಾರಾದ್ರೆ ಅವರಿಗೆ ಹೈಪೋ ಆಸಿಡಿಟಿ ಇದೆ ಅಂತ.
ಅಂದ್ರೆ ಅವ್ರಿಗೆ ಆಹಾರ ತಗೊಂಡ್ಮೇಲೂ ಕಂಫರ್ಟ್ ಇರಬೇಕು,
ಕಂಫರ್ಟ್ ಇರ್ಬೇಕು, ಏನು ತೊಂದರೆ ಇಲ್ಲ ಅಂದ್ರೆ ಹೈಪೋ ಆಸಿಡಿಟಿ ಅಂದ್ರೆ.
ಹೈಪೋ ಎಸಿಡಿಟಿ ಅಂತ ಅರ್ಥ. ಸೊ ಆಪಲ್ ಸಿಡರ್ ವಿನೆಗರ್ ಇದು ಆಸಿಡ್. ಸೊ ಇದು ಒಳ್ಳೆ ಆಸಿಡ್, ಹೊಟ್ಟೆಗೆ ಬಹಳ ಒಳ್ಳೇದು, ತೂಕ ಕಡಿಮೆ ಮಾಡ್ಕೊಳ್ಳಿಕ್ಕೂ ಒಳ್ಳೇದು, ಆಪಲ್ ಹೆಲ್ಪ್ ಮಾಡುತ್ತೆ. ಆಪಲ್ ಸಿಡರ್ ವಿನೆಗರ್ನ ಊಟಕ್ಕಿಂತ ಹತ್ತು ನಿಮಿಷ ಮುಂಚೆ ತೆಗೆದುಕೊಂಡು ನೀವು ಆಹಾರವನ್ನು ಸೇವಿಸಿದಾಗ ನಿಮ್ಗೆ ಕಂಫರ್ಟ್ ಆಯ್ತು ಅಂತ ಆದ್ರೆ ಅದು ಹೈಪೋ ಎಸಿಡಿಟಿ, ಆಸಿಡ್ ಸೆಕ್ರೇಷನ್ ಕಡಿಮೆ ಆಗಿ ಇರುತ್ತೆ. ಶೇಕಡ ನಲವತ್ತರಷ್ಟು ಜನರಲ್ಲಿ ಇದು ಇದೆ. ಸೊ ಹಾಗಾಗಿ ಇದನ್ನ ಮಾಡಿ ನೋಡಿ ನೀವು. ಸೊ ನಿಮ್ಗೆ ಎಸಿಡಿಟಿ ಇದರಿಂದ ಕಡಿಮೆ ಆಗುತ್ತೆ ಅಂದ್ರೆ ಕಂಟಿನ್ಯೂ ಮಾಡಿ. ಖಂಡಿತವಾಗಿ ಒಂದ್ ತಿಂಗಳ ನೀವು ಇದನ್ನ ಮಾಡೋದ್ರಿಂದ ಯಾವುದೇ ತೊಂದರೆ ಇಲ್ಲ. ಆದಷ್ಟು ಹಲ್ಲಿಗೆ ತಾಗಿಸದೆ ಡೈರೆಕ್ಟ್ ಆಗಿ ಕುಡಿಲಿಕ್ಕೆ ಪ್ರಯತ್ನ ಮಾಡಿ. ಒಂದು ಗ್ಲಾಸ್ ನೀರಿಗೆ ಒಂದು ಚಮಚ apple cider vinegar. So apple cider vinegar ನ ಹಾಕೊಂಡು ಇದನ್ನು ಒಂದ್ ತಿಂಗಳ ನೀವು ಆಹಾರ ಸೇವಿಸ್ತಾ ಬಂದ್ರೆ ದಿನಕ್ಕೆ ಮೂರೊತ್ತು, ಬೆಳಗ್ಗೆ ಮಧ್ಯಾಹ್ನ ಸಂಜೆ. ಸೊ ಮೂರೊತ್ತು ತೆಗೆದುಕೊಳ್ಳೋದ್ರೆ ಮೂರೊತ್ತು, ಎರಡು ಹೊತ್ತು ಆಹಾರ ತೆಗೆದುಕೊಳ್ಳೋರಾದ್ರೆ ಎರಡು. ಸೊ ಹೀಗೆ ಮಾಡೋದ್ರಿಂದಾಗಿ ಅಸಿಡಿಟಿ ಕಡಿಮೆ ಆಗುತ್ತೆ. ಇದು ಹೈಪೋ ಅಸಿಡಿಟಿ ಆಯ್ತು. ಈಗ ಆಪಲ್ ಸಿಡರ್ ವಿನೆಗರ್ ತಗೊಂಡು ಹತ್ತು ನಿಮಿಷ ಬಿಟ್ಟು ಆಹಾರ ತೆಗೆದುಕೊಂಡಾದ್ಮೇಲೆ ಅವರಿಗೆ ತೇಗ್ ಬರೋದು, ಹುಳಿ ತೇಗ್ ಬರೋದು, ಮತ್ತೆ ತ್ರಾಸಾಗೋದು, ಎದೆ ಉರಿ ಆಗೋದು ಆಗ್ತಾ ಬಂದ್ರೆ ಅದು ಹೈಪರ್ ಅಸಿಡಿಟಿ.
ಅಸಿಡಿಟಿ ಅಂತ ಹೇಗೆ ಬರುತ್ತೆ ಅಂದ್ರೆ
ಆಸಿಡ್ ಆಲ್ರೆಡಿ ಇದೆ, ಮತ್ತೆ ನೀವು ಆಸಿಡ್ ಕೊಟ್ಟಿದ್ದೀರಾ, ಹಾಗಾಗಿ ಮತ್ತೆ ಆಸಿಡ್ ಜಾಸ್ತಿ ಆಗಿ ಸಮಸ್ಯೆ ಆಗಿದೆ. ಸೊ ಅದಕ್ಕೆ ಏನ್ ಮಾಡೋದು?
ಸೊ ಇದಕ್ಕೆ ಮೇನ್ ಆಗಿ ನ್ಯಾಚುರಲ್ ಟ್ರಿಪಲ್ ಥೆರಪಿ ಅಂತ. ಸೊ ಟ್ರಿಪಲ್ ಥೆರಪಿಯಲ್ಲಿ ವೆಜಿಟೇಬಲ್ಸ್ ಜಾಸ್ತಿಯನ್ನು ಉಪಯೋಗಿಸಬೇಕು, ಫ್ರೂಟ್ಸ್, ಹಾಗೆ ಲಾಸ್ಟ್ ಒನ್ ಪ್ರೋಬಯೋಟಿಕ್ಸ್.
ಸೊ ಬೇಯಿಸಿದ ತರಕಾರಿಗಳು, ಟ್ರಿಪಲ್ ಥೆರಪಿಯಲ್ಲಿ ಬೇಯಿಸಿದ ತರಕಾರಿಗಳು, ಎರಡನೇದು ಹಣ್ಣುಗಳು, ಜಾಸ್ತಿ ಹಣ್ಣುಗಳು, ಜಾಸ್ತಿ ಬೇಯಿಸಿದ ತರಕಾರಿಗಳು, ಕಾರ್ಬೋಹೈಡ್ರೇಟ್, ಅನ್ನ, ಚಪಾತಿ, ರಾಗಿ, ಜೋಳ, ಸಿರಿಧಾನ್ಯ ಇದನ್ನ ಕಡಿಮೆ ಮಾಡಬೇಕು. ಅದ್ರ ಬದಲಿಗೆ ಬೇಯಿಸಿದ ತರಕಾರಿ ಹಾಗೂ ಹಣ್ಣುಗಳನ್ನ ಜಾಸ್ತಿ ಮಾಡಬೇಕು. ಹಾಗೂ ಪ್ರೀ ಪ್ರೋಬಯೋಟಿಕ್, ಈ ಪ್ರೀ ಪ್ರೋಬಯೋಟಿಕ್ಸ್ ನಿಮ್ಗೆ ಎಸ್ ಬಿ ಒ ಪ್ರೋಬಯೋಟಿಕ್ ಅಂತ ನಮ್ಮ ಹತ್ರ ಇದೆ. ಸೊ ಈ ಪ್ರೋಬಯೋಟಿಕ್ ಅನ್ನು ನಾವು ನಿಮ್ಗೆ ಕಳಿಸ್ಕೊಳ್ತೇವೆ. ಫ್ಲೋರಾ ಸಾಲ್ವ್ ಅಂತ ಇದೆ. ಸೊ ಇದನ್ನ ದಿನ ಒಂದ್ ಅಥವಾ ದಿನ ಎರಡು ತೆಗೆದುಕೊಳ್ಳೋದ್ರಿಂದಾಗಿ ಒಳ್ಳೆ ಬ್ಯಾಕ್ಟೀರಿಯಾಗಳು ಉತ್ಪತ್ತಿಯಾಗಿ ಇದು ಅನುಕೂಲ ಮಾಡಿಕೊಡುತ್ತೆ. ಪ್ರೀ ಪ್ರೋಬಯೋಟಿಕ್ ಅನ್ನು ನಾವು ಮನೇಲೇ ಮಾಡಿಕೊಂಡು ಉಪಯೋಗಿಸ್ಬೋದು.
ಅಸಿಡಿಟಿ ಸಮಸ್ಯೆ ಇರೋರು ಒಂದು ತಪ್ಪೇನ್ ಮಾಡ್ತಾರೆ ಅಂದ್ರೆ ಹಸಿ ತರಕಾರಿಗಳನ್ನು ಜಾಸ್ತಿ ಸೇವನೆ. ನಾವು ಇಲ್ಲ ನಾನೇನು ಸ್ಪೈಸಿ ಐಟಮ್ ತಿನ್ನುದಿಲ್ಲ, ಆದ್ರೆ ಹಸಿ ತರಕಾರಿ ತಿಂತಾರೆ. ಸೊ ಅದು ಅವ್ರು ಫಸ್ಟ್ ಅವಾಯ್ಡ್ ಮಾಡ್ಬೇಕು. ಸಲಾಡ್ಸ್ ಯಾವುದು ತಗೋಬಾರ್ದು ಅವರು.
ಓಕೆ, ಹೆಲಾಸಿಡ್, ಈ ಒಂದು ಎಚ್ ಪೈಲೋರಿಯನ್ನ ಕಡಿಮೆ ಮಾಡುವಂತಹ ಹೆಲಾಸಿಡ್ ಅನ್ನುವಂತಹ ಒಂದು ದಿವ್ಯವಾದ ಔಷಧಿಯನ್ನು ನಾವು ರೆಡಿ ಮಾಡಿದ್ದೇವೆ. ಸೊ ಅದನ್ನ ನಿಮ್ಗೆ ಕಳಿಸ್ಕೊಡ್ತೇವೆ. ಒಂದು ಹದಿನೈದು ದಿವಸ ಬೇಡ, ಇಪ್ಪತ್ತು ದಿವಸ ಟ್ರೈ ಮಾಡಿ ನೋಡಿ. ಇಪ್ಪತ್ತು ದಿವಸ ಆಹಾರಕ್ಕಿಂತ ಒಂದು ಇಪ್ಪತ್ತು ನಿಮಿಷ ಮುಂಚೆ ಒಂದು ಗ್ಲಾಸ್ ನೀರಿಗೆ ಒಂದು ಸ್ಯಾಚೆಟ್ ಹೆಲಾಸಿಡ್ ಪೌಡರ್ ನ ಹಾಕಿ ಕುಡೀರಿ. ಓಕೆ, ಆಹಾರಕ್ಕಿಂತ ಇಪ್ಪತ್ತು ನಿಮಿಷ ಮುಂಚೆ, ಬೆಳಗ್ಗೆ ಮಧ್ಯಾಹ್ನ ಸಂಜೆ ಇಪ್ಪತ್ತು ದಿವಸ ಮಾಡಿ, ಬೇಡ ಹತ್ತು ದಿವಸ ಮಾಡಿ, ನಿಮ್ಗೆ ಎಚ್ ಪೈಲೋರಿ ನಿರ್ಮೂಲನೆ ಆಗುತ್ತೆ. ಈ ಹೆಲಾಸಿಡ್ ಅಲ್ಲಿರುವಂತಹ ಜ್ಯೇಷ್ಠ ಮಧುವಿನ ಎಕ್ಸ್ಟ್ರಾಕ್ಟು ಹಾಗೂ ಇತರ ಔಷಧಿಗಳು ಪೈಲೋರಿ ಮೇಲೆ ಡೈರೆಕ್ಟ್ ಆಗಿ ಪರಿಣಾಮ ಬೀರೋದ್ರಿಂದಾಗಿ ಈ ಒಂದು ಹೈಪರ್ ಅಸಿಡಿಟಿ ಕಡಿಮೆ ಆಗ್ಲಿಕ್ಕೆ ಅದು ತುಂಬಾ ಅನುಕೂಲ ಆಗುತ್ತೆ. ಸೊ ಇದನ್ನ ಪ್ರಯತ್ನ ಮಾಡಿ. ಟ್ರಿಪಲ್ ಥೆರಪಿಯಲ್ಲಿ ಇದು ಕೂಡ ಒಂದು ಬಹಳ ಮುಖ್ಯವಾದ ಥೆರಪಿ. ಹೈಪರ್ ಅಸಿಡಿಟಿಗೆ ಬೈ ಬೈ ಹೇಳಿ, ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಬೈ ಬೈ ಹೇಳಿ ಅನ್ನುವಂತ ಮಾತನ್ನು ಹೇಳ್ತಾ ತಮ್ಗೆಲ್ರಿಗೂ ವಂದನೆಗಳು, ಮೇಡಮ್ಗೂ ಧನ್ಯವಾದ.